ಕೇಳಿದಾಗೆ ನವಗ್ರಹಗಳ ಮೂಲ ಮಂತ್ರಗಳು ಮತ್ತು ಬೀಜಾಕ್ಷರಗಳು ಮಂತ್ರಗಳಿಗೆ ಯಾವ ರೀತಿಯಾಗಿ ಹೇಳಬೇಕು ಎಂಬುದಾಗಿ ನಾನು ತಿಳಿಸ್ಕೊಡ್ತೇನೆ. ಪ್ರಥಮವಾಗಿ ಸೂರ್ಯಗ್ರಹನನ್ನು ಪ್ರಾರ್ಥನೆ ಮಾಡಬೇಕಾದ್ರೆ, ಎಲ್ಲರೂ ಸೂರ್ಯನನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ಎರಡು ವಿಧದಲ್ಲಿ ಪ್ರಾರ್ಥನೆಯನ್ನು ಮಾಡಬಹುದು. ಒಂದು ಸಂಸ್ಕೃತ ಶ್ಲೋಕ ಅಂದ್ರೆ ಜಪ ಜಪಾ ಕುಸುಮ ಸಂಕಾಶಂ ಕಾಶ್ಯಪೇಯ ಮಹದ್ಯುತಂ ತಮೋರಿ ಸರ್ವ ಪಾಪಗ್ನ ಪ್ರದೋಸ್ಮಿ ದಿವಾಕರಂ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಆದಿತ್ಯ ಅಂದ್ರೆ ಆದಿತ್ಯಾಯ ನಮಃ. ಕೆಲವರು ಹೇಳಬೇಕಾದ್ರೆ ನಮಃ ಸೂರ್ಯಾಯ ಚಂದ್ರಾಯ ಅಂತ ಹೇಳ್ತೀವಿ, ಅದು ನಾವು ತಪ್ಪಾಗಿ ಉಚ್ಚಾರಣೆ ಮಾಡ್ತಕ್ಕಂಥದ್ದು. ಆದಿತ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಸೂರ್ಯನಿಗೆ ಜಪಾಕುಂಕಾಶಂ ಕಾಶ್ಯಪೇಯಂ ಮಹಾದಿತಂ ತಮೋರಿ ಸರ್ವ ಪಾಪಗ್ನಂ ಪ್ರಣತೋಸ್ಮಿನ್ ದಿವಾಕರಂ ಅಂದ್ರೆ ನಾವು ಮಾಡಿರ್ತಕ್ಕಂತಹ ಪಾಪಕರ್ಮಗಳಲ್ಲೆಲ್ಲ ನಿವಾರಣೆ ಮಾಡಪ್ಪ ಸೂರ್ಯದೇವ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ. ಅದು ನಮಗೆ ಬಾಯಲ್ಲಿ ತಿರುಗಲಿಲ್ಲ ಅಂದ್ರೆ ಭಾಸ್ಕರಾಯ ವಿದ್ಮಹೆ ಮಹದ್ವಿತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತು ಅಂತ ಹೇಳಿ ಸಹನೂ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬಹುದಾಗುತ್ತೆ. ಈ ರೀತಿಯಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬಹುದು. ಸೂರ್ಯಗ್ರಹಣಿಗೆ ಓಂ ಹ್ರೀಂ ಕ್ಲೀಂ ಸೂರ್ಯಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡ್ರು ಸಾಕು, ಸೂರ್ಯದೇವನು ಶಾಂತ ರೀತಿಯಾಗಿರುತ್ತಾನೆ. ಚಂದ್ರಗ್ರಹನಲ್ಲಿ ದದೀಶಂಕ ತುಷಾರಾಭಂ ಕ್ಷೀರೋಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರಂ ಗುಣಭೂಷಣಂ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬಹುದು. ತತ್ಪುರುಷಾಯ ವಿದ್ಮಹೇ ಮಹ ವಿಧೇಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತು ಅಂತನೂ ಹೇಳ್ಕೋಬಹುದು. ಅಂದ್ರೆ ಆ ಚಂದ್ರ ಛಂ ಚಂದ್ರಾಯ ನಮಃ ಅಂತ ಹೇಳಿ ಓಂ ಶ್ರೀ ಛಂ ಚಂದ್ರಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು, ಅವರಿಗೆ ಚಂದ್ರಗ್ರಹ ಯಾವುದೇ ರೀತಿ ಸ್ಥಾನದಲ್ಲಿದ್ದರೂ ಅವನು ನಿವಾರಣೆ ಮಾಡ್ತಾನೆ ಚಂಚಲತ್ವವನ್ನು. ಅಂಗಾರಕನಿಗೆ ಓಂ ಕ್ರೋಂ ಓಂ ಕ್ಲೀಂ ಅಂಗಾರಕಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬೇಕು. ಮೂಲ ಮಂತ್ರವಾಗಿ ಹೇಳಬೇಕಾದರೆ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರ ಶಕ್ತಿ ಅಸ್ತಂಚಂ ಮಂಗಳಂ ಪ್ರಣಮಾಮ್ಯಂ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಅಂದ್ರೆ ತತ್ಪುರುಷಾಯ ವಿದ್ಮಹೇ ಭೂಮಿಕಾರಕಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತು. ಅಂದ್ರೆ ಭೂಮಿಕಾರಕ ಇವು ಅಂಗಾರಕ ಅಂತ ಹೇಳ್ತೀವಿ, ಭೂಮಿಕಾರಕನಲ್ಲಿ ಪ್ರಾರ್ಥನೆ ಮಾಡಬೇಕು. ಬುಧನಿಗೆ ಪ್ರಿಯಾಂಗುಳಿಕ ಶ್ಯಾಮ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ದ್ರಾಂ ಬುಧಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕಾಗತ್ತೆ. ಅಥವಾ ವಿಷ್ಣುವಿನ ಮಂತ್ರ ಬಂದರೆ ಸಾಕು, ಅಥವಾ ಆ ವಿಷ್ಣುವಿನ ಪಠನೆ ಮಾಡಿದರೆ ಸಾಕು, ಓಂ ನಮೋ ನಾರಾಯಣಾಯ ಅಂತ ಪಠನೆ ಮಾಡಿದರೂ ಸಾಕು, ಇದೆಲ್ಲ ನಿವಾರಣೆ ಆಗುತ್ತೆ. ಬೃಹಸ್ಪತಿ ದೇವಾನಾಂಚ ಋಷೀನಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬಹುದು. ಅಥವಾ ಗುರುವಿನ ಶ್ಲೋಕವನ್ನು ಹೇಳಿ ನಾವು ಸಹ ಪ್ರಾರ್ಥನೆ ಮಾಡ್ಕೋಬಹುದು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥವಾ ಗುರುವೇ ಸರ್ವಲೋಕಾನಾಂ ವಿಷದೇ ಭವರೋಗಿನಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ ಅಂತ ಹೇಳ್ತೀವಿ. ಅಂದ್ರೆ ಗುರು ಸ್ಥಾನ ಕೆಟ್ಟಾಗ, ಗುರುಬಲ ಇಲ್ಲ ಅಂದಾಗ ದಕ್ಷಿಣಾಮೂರ್ತಿಗೆ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತೀವಿ. ಈ ಶ್ಲೋಕವನ್ನು ಹೇಳಿಕೊಂಡ್ರು ಸಾಕು. ಶುಕ್ರಗ್ರಹನಿಗೆ ಪ್ರಾರ್ಥನೆಯನ್ನು ಮಾಡಬೇಕಾದರೆ ಹಿಮಾಕುಂದಂ ಪ್ರಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವರ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಅಂತ ಹೇಳ್ತೀವಿ. ಅಂದ್ರೆ ಭಾರ್ಗವ ಅಂದ್ರೆ ಯಾರು? ಶುಕ್ರ ಅಂತ ಹೇಳ್ತೀವಿ. ಶುಕ್ರನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು. ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡ್ರು ಸಾಕು. ಅಂದ್ರೆ ಆ ಬೃಹಸ್ಪತಿಯನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ಮೂಲ ಮಂತ್ರ ಬೀಜಾಕ್ಷರ ಅಂದ್ರೆ ಗ್ರೋಂ ಗುರುವೇ ನಮಃ ಅಂತ ಹೇಳಿ ಬೀಜಾಕ್ಷರಗಳ ಮುಖಾಂತರವಾಗಿ ಪ್ರಾರ್ಥನೆ ಮಾಡಬಹುದು. ಶುಕ್ರಗ್ನಿಗೆ ಆಂ ಶುಕ್ರಾಯ ನಮಃ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಶನೇಶ್ವರನನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ನಾನು ಹೇಳುವಷ್ಟು ಅಗತ್ಯವಿಲ್ಲ, ಆದ್ರೂ ನಾನು ತಿಳಿಸ್ಕೊಳ್ತೇನೆ. ಎಲ್ಲರಿಗೂ ತಿಳಿದಿರುವ ಮಂತ್ರವೇ ನೀಲಾಂಜನ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಅಥವಾ ಸೂರ್ಯಪುತ್ರಾಯ ವಿದ್ಮಹೇ ಛಾಯಾತ್ಮಜಾಯ ಧೀಮಹೇ ತನ್ನೋ ಶನೇಶ್ವರ ಪ್ರಚೋದಯಾತು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬಹುದು. ಅಂದ್ರೆ ಶಂ ಶನೇಶ್ವರಾಯ ನಮಃ, ಇದು ಬೀಜಾಕ್ಷರ ಮಂತ್ರ. ಶಂ ಶನೇಶ್ವರಾಯ ನಮಃ ಅಂತ ಹೇಳಿನೂ ಸಹ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಅವರಲ್ಲಿರ್ತಕ್ಕಂತಹ ಕಷ್ಟಗಳೆಲ್ಲವೂ ನಿವಾರಣೆ ಆಗುತ್ತೆ. ರಾಹುವಿಗೆ ಹ್ರೂಂ ರಾಹವೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬಹುದು. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಅಂತ ಹೇಳಿ ಆ ರಾಹುವಿಗೆ ನಾವು ಪ್ರಾರ್ಥನೆಯನ್ನು ಮಾಡ್ಕೊತೇವೆ. ರಾಹುವನ್ನು ಪ್ರಾರ್ಥನೆಯನ್ನು ಮಾಡ್ಕೊತೇವೆ. ಓಂ ಗ್ರೋಂ ರಾಹವೇ ನಮಃ ಅಂತ ಹೇಳಿಯೂ ಸಹ ಪ್ರಾರ್ಥನೆ ಮಾಡ್ಕೋಬಹುದು. ಹ್ರೋಂ ಕೆ ರಾಹುವೇ ನಮಃ ಅಂತಲೂ ಪ್ರಾರ್ಥನೆ ಮಾಡ್ಕೋಬಹುದು. ಈ ರೀತಿಯಾಗಿ ಮೂಲಮಂತ್ರ ಬೀಜಾಕ್ಷರವಾಗಿ ಪ್ರಾರ್ಥನೆ ಮಾಡಬಹುದು. ಹಾಗೆ ಕೇತುವಿನ ಬಗ್ಗೆ ನಾವು ಹೇಳಬೇಕಾದ್ರೆ ಸರ್ಪಕಾರಕ ಅಂತಲೂ ಹೇಳಿದ್ರಿ. ಕೇತುವನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಪಾಲಾಸುಭ ಸಂಕಾಶಂ ತಾರಕಾಗ್ರಹ ಮದ್ದಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತು ಪ್ರಣಮಾಮ್ಯಹಂ ಅಂತನೂ ಹೇಳಿ ಪ್ರಾರ್ಥನೆ ಮಾಡ್ಕೋಬಹುದು. ಓಂ ಶ್ರೀಂ ಕ್ಲೀಂ ಕೇತವೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಮೂಲ ಮಂತ್ರ ಬೀಜಾಕ್ಷರವಾಗಿ ಈ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ನಮಗೆ ಸಾಕು. ಇಲ್ಲ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆ, ಅಂಗಾರಕನಿಗೆ ರಾಹುಗೆ ಕೇತುವಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆ, ತತ್ಪುರುಷಾಯ ವಿದ್ಮಹೆ ಮಹಾಸೇನಾಯ ಧೀಮಹಿ ತನ್ನ ಸುಬ್ರಹ್ಮಣ್ಯ ಪ್ರಚೋದಯಾತು ಅಂತ ಹೇಳಿಯೂ ಸಹ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಸಂ ಕಷ್ಟಗಳು ನಿವಾರಣೆಗಳೆಲ್ಲವೂ ಆಗುತ್ತೆ ಅಂತ ಹೇಳಿ ನಾವು ಆದಿತ್ಯಾದಿ ನವಗ್ರಹಗಳ ಬಗ್ಗೆ ಮೂಲ ಮಂತ್ರದ ಬೀಜಾಕ್ಷರ ಬಗ್ಗೆ ನಾನು ಇಷ್ಟೊತ್ತು ನಾನು ತಿಳಿಸ್ಕೊಟ್ಟಿದ್ದೇನೆ.
ಧನ್ಯವಾದಗಳು ಅರ್ಚಕರೇ.
ಧನ್ಯವಾದ.
ಆ, ವೀಕ್ಷಕರೇ, ಸಾಕಷ್ಟು ವಿಚಾರಗಳನ್ನು ನೀವು ತಿಳಿದಿದ್ದೀರಾ. ಆ ಅವರು ಹೇಳಿದ ಹಾಗೆ ಆ, ನಮ್ಮ ಸತ್ಕರ್ಮಗಳು ಹಾಗೆ ನಾವು ಒಳ್ಳೆಯ ಕಾರ್ಯಗಳು ಮಾಡ್ತಾ ಹೋದರೆ ಯಾವ ಗ್ರಹಗಳು ನಮಗೆ ಬಾಧೆ ಕೊಡುವುದಿಲ್ಲ. ಹಾಗಾಗಿ ಎಲ್ಲರೂ ಸತ್ಕರ್ಮಗಳು ಹಾಗೂ ಒಳ್ಳೆಯ ವಿಚಾರಗಳನ್ನು ಯೋಚನೆ ಮಾಡಬೇಕು. ಪೂಜೆ ಮಾಡ್ಬೇಕಾದ್ರೆ ಪೂಜೆಯ ಬಗ್ಗೆ ಯೋಚನೆ ಮಾಡ್ಬೇಕು, ಪಕ್ಕದ ಮನೆಯವ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಆದ್ರಿಂದ ನಾವು ದೋಷ ಕಟ್ಕೊಂತೇವೆ ಅಂತ ನಮ್ಗೆ ಹೇಳಿದ್ದಾರೆ. ಇವೆಲ್ಲ ವಿಚಾರಗಳನ್ನು ನೀವು ತಿಳಿದಿದ್ದೀರಾ ಅಂತ ಆ, ಅನ್ಕೊಂತೀನಿ. ಬರೀ ತಿಳಿಯದ ಅಷ್ಟೇ ಅಲ್ಲ, ಇದನ್ನು ನೀವು ಆ, ಸ್ವಲ್ಪ ಮ- ಮಟ್ಟಿಗೆ ಪಾಲಿಸ್ಬೇಕು ಅಂತ ಕೂಡ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.